ಎಲ್ಲರಿಗೂ ಬೆಳಗಿನ ಶುಭೋದಯ. ಏನಂತಂದ್ರೆ ನಾವು ಇತಿಹಾಸಕ್ಕೆ ಸಂಬಂಧಪಟ್ಟ ಏನಂದ್ರೆ ಒಂದು ಕ್ವಶನ್ ಅನ್ನು ತೆಗೆದುಕೊಂಡು ಬಂದಿದ್ದೇವೆ. ಕ್ವಶನ್ ನೋಡ್ರಿ, ಏನಂತಂದ್ರೆ ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಯಾವುದು? ಆಪ್ಷನ್ 1 ಪ್ರಾಕೃತ, 2 ಸಂಸ್ಕೃತ, 3 ಅರ್ಧಮಾಗಧಿ, 4 ಖರೋಷ್ಠಿ. ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಯಾವುದು ಅಂತ ಹೇಳ್ಬೇಕು. ಇದಕ್ಕೂ ಸರಿಯಾದ ಉತ್ತರ ನೋಡ್ರಿ ಏನಂತಂದ್ರೆ ಪ್ರಾಕೃತ ಅಂತೇಳಿ. ಯಾರು? ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಯಾವುದು ಅಂತಂದ್ರೆ ಪ್ರಾಕೃತ. ಈಗ ಸಂಸ್ಕೃತ ಅನ್ನೋದು ನೋಡ್ರಿ ಏನಂತಂದ್ರೆ ಗುಪ್ತರ ಕಾಲದಲ್ಲಿ. ಯಾರು? ಗುಪ್ತರ ಕಾಲದಲ್ಲಿ. ಗುಪ್ತರ ಕಾಲದಲ್ಲಿ ಅಂತಂದ್ರೆ ಸಂಸ್ಕೃತವನ್ನು ಏನಂತಂದ್ರೆ ಸುವರ್ಣ ಯುಗ ಅಂತ ಕರಿತೀವಿ. ಮೊದಲು ಸಂಸ್ಕೃತನ ಉನ್ನತ ಸ್ಥಾನಕ್ಕೆ ಏರಿಸಿತು. ಅವಾಗ ಏನಂತಂದ್ರೆ ಮಹಾಭಾರತ, ಈ ಋಗ್ವೇದಗಳು ಎಲ್ಲ ಏನಂತಂದ್ರೆ ಲಿಖಿತ ರೂಪದಲ್ಲಿ ಬಂದಿದ್ದವು. ಅದರ ಜೊತೆ ಏನಂದ್ರೆ ಸಂಸ್ಕೃತನ ನೋಡ್ರಿ ವರ್ಧನರು ಅಂತ ಬರ್ತಾರಲ್ರಿ, ವರ್ಧನರ ಮನೆತನದ ಆಡಳಿತ ಭಾಷೆನೂ ಸಹ ಏನಂತಂದ್ರೆ ಸಂಸ್ಕೃತ ಆಗಿತ್ತು. ಈ ಮತ್ತು ಪ್ರಾಕೃತ ಅನ್ನೋದು ನೋಡ್ರಿ ಇನ್ನೊಂದು ಏನಂತಂದ್ರೆ ಶಾತವಾಹನರು ಅಂತ ಬರ್ತಾರೆ. ಯಾರು? ಶಾತವಾಹನರು. ಶಾತವಾಹನರು ಆಡಳಿತ ಭಾಷೆನೂ ಸಹ ಏನಂತಂದ್ರೆ ಪ್ರಾಕೃತ ಭಾಷೆ ಆಯಿತು, ಅಥವಾ ಮರಾಠಿ ಅಂತ ಬರ್ತಾರೆ, ಮರಾಷ್ಟ್ರಿ, ಮರಾಷ್ಟ್ರಿ ಪ್ರಾಕೃತ ಭಾಷೆ ಅಂತ ಕರೀತಾರೆ. ಇದ್ರ ಜೊತೆಗೆ ಏನಂತಂದ್ರೆ ಮೌರ್ಯರ ಕಾಲದ ಸ್ಥಾಪಕ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ. ಇವನ ಮಗ ನೋಡ್ರಿ ಏನಂತಂದ್ರೆ ಬಿಂದುಸಾರ. ಚಂದ್ರಗುಪ್ತನ ಮಗನ ಬಿಂದುಸಾರ. ಇವನ ಮಗ ಅಂದ್ರೆ ಬಿಂದುಸಾರನ ಮಗ ಅಶೋಕ ಅಂತ ಹೇಳ್ರಿ. ಈ ಬಿಂದುಸಾರಿಗೆ ಏನು ಬಿರುದಿತ್ತು ಅಂತಂದ್ರೆ ಅಮಿತ್ರ ಘಾಟ್ಸ್ ಅಂತೇಳಿ, ಅಂದ್ರೆ ಶತ್ರು ವಿನಾಶಕ ಅಂತೇಳಿ ಬಿಂದುಸಾರಿಗೆ ಬಿರುದಿತ್ತು. ನಮ್ಮ ತರಗತಿಗಳು ಇಷ್ಟ ಆದರೆ ಏನಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಇಲ್ಲಿಗೆ ನಾವು ಕ್ಲಾಸನ್ನು ಮುಕ್ತಾಯಗೊಳಿಸೋಣ.